ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಆತ್ಮನೆಂಬ ಶರಣನಿಗೆ ದೇಹವೆಂಬುವುದೇ ಉಡುಗೆಯಾಗಿದೆ. ದೇಹದ ಅಭಿಮಾನವುಳ್ಳವರು ದೇಹ ಮತ್ತು ಆತ್ಮರ ಸಂಬಂಧವನ್ನು ಗುರುತಿಸಲು ಅಸಾಧ್ಯವೆನ್ನುತ್ತಾರೆ ಶರಣ ದೇವರ ದಾಸಿಮಯ್ಯರು. ಹಾಲು ನೀರಿನ ಹೊಲಿಗೆ ಹಂಸ ಬಿಚ್ಚಬಲ್ಲದಲ್ಲವೇ, ಬಕ್ಕ ಬಿಚ್ಚಬಲ್ಲದೆ? ಆತ್ಮ ಶರೀರದ ಹೊಲಿಗೆಯನ್ನು ನೀ ಬಿಚ್ಚಬಲ್ಲೆಯಲ್ಲದೆ ಅನ್ಯರಿಗೆತ್ತ ಸಾಧ್ಯ ರಾಮನಾಥ. ಇಲ್ಲಿ ಹಾಲು ಮತ್ತು ನೀರಿನಲ್ಲಿ ಇರ್ತಕ್ಕಂಥ ಒಂದು ಭೇದವನ್ನು ಆತ್ಮ ಮತ್ತು ಶರೀರಕ್ಕೆ ಬಿದ್ದ ಹೊಲಿಗೆಯನ್ನು ಹೋಲಿಕೆ ಮಾಡಿ ಹೇಳುತ್ತಾರೆ. ಸದಾ ಶರಣರ ಆತ್ಮಿಕ ಸಂಭಾಷಣೆಯಲ್ಲಿ ಪರಮಾತ್ಮನ ಜೊತೆಗೆ ಇರ್ತಕ್ಕಂಥ ರಾಮನಾಥರು ದೇವರ ದಾಸಿಮಯ್ಯನವರು ಆರಾಧ್ಯ ದೈವರಾಗಿರ್ತಕ್ಕಂಥವ್ರು. ರಾಮನಾಥನ ಜೊತೆಗೆ ನಡೆದ ದೇವರ ದಾಸಿಮಯ್ಯನ ಆತ್ಮಿಕ ಸಂಭಾಷಣೆಯಲ್ಲಿ ಆತ್ಮಜ್ಞಾನವನ್ನು ಬೆಳಕಿಗೆ ಕಾಣಬಹುದು. ಈಗ ದರ್ಜಿಗೆ ಬಟ್ಟೆ ಹೊಲಿಗೆ ಹಾಕುತ್ತಾನೆ, ಬೇಡವಾದರೆ ಹಾಕಿರುವ ಹೊಲಿಗೆಯನ್ನು ತಾನೇ ಬಿಚ್ಚುತ್ತಾನೆ ಅಥವಾ ಯಾರಾದರೂ ಬಿಚ್ಚಬಹುದು. ಗೌಳಿ ಹಾಲಿಗೆ ನೀರಿನ ಹೊಲಿಗೆ ಹಾಕಬಲ್ಲ, ಆ ಹಾಲು ನೀರಿನ ಹೊಲಿಗೆ ಸ್ವಯಂ ಗೌಳಿಯು ಬಿಚ್ಚಲಾರ ಮತ್ತು ಯಾರೂ ಕೂಡ ಬಿಚ್ಚಲಾರ. ಆದರೆ ಹಂಸ ಪಕ್ಷಿಯ ಮುಂದೆ ಇಟ್ಟರೆ, ಬೆರೆಸಿದ ಹಾಲನ್ನು ಬಿಡಿ ಇಟ್ಟರೆ ಹಾಲನ್ನು ನೀರನ್ನು ಬೇರ್ಪಡಿಸಿ ಹಾಲನ್ನು ಮಾತ್ರ ಕುಡಿಯುತ್ತದೆ, ನೀರು ಪಾತ್ರೆಯಲ್ಲಿ ಉಳಿಯುತ್ತದೆ. ಬಕಪಕ್ಷಿಗೆ ಈ ಕಾರ್ಯ ಸಾಧ್ಯವಾಗುವುದಿಲ್ಲ. ಹಾಗೆಯೇ ದೇಹ ಮತ್ತು ಆತ್ಮನಿಗೆ ಬಿದ್ದಿರುವ ಹೊಲಿಗೆ ಪರಮಾತ್ಮ ಮಾತ್ರ ಬಿಚ್ಚಬಲ್ಲವನಾಗಿದ್ದಾನೆ. ಯಾವ ಪರಮಾತ್ಮನಿಗೂ ದೇಹ ಮತ್ತು ಆತ್ಮನಿಗೆ ಹೊಲಿಗೆ ಬಿದ್ದಿರುವ ಆಧ್ಯಾತ್ಮಿಕ ಶಕ್ತಿ ಯಾವ ವ್ಯಕ್ತಿ ಹತ್ರ ಇಲ್ಲ ಎಂದರೆ ಆ ವ್ಯಕ್ತಿ ಆತ್ಮ ಮತ್ತು ಶರೀರಕ್ಕಿರುವ ಹೊಲಿಗೆಯನ್ನು ಬಿಚ್ಚಲು ಸಾಧ್ಯವಿಲ್ಲ. ಶಕ್ತಿ, ಆಧ್ಯಾತ್ಮಿಕ ಶಕ್ತಿ ಇದ್ದರೆ ಅದನ್ನು ಬಿಚ್ಚಬಲ್ಲ ಎಂದು ದೇವರ ದಾಸಿಮಯ್ಯರು ಉದ್ಗಾರವೆತ್ತುತ್ತಾರೆ. ದೇಹದಲ್ಲಿ ಇರ್ತಕ್ಕಂಥ ದೇಹ, ದೇಹದ ಋಣ ಮತ್ತು ದೇಹದ ಸಂಬಂಧಿಗಳ ಋಣ ಇರುವವರೆಗೂ ಆತ್ಮ ದೇಹದಲ್ಲಿ ಇರುತ್ತದೆ. ಋಣಮುಕ್ತವಾದ ಮೇಲೆ ಜಾತಸ್ಯ ಹಿ ಧ್ರುವ ಮೃತ್ಯಂ ಧ್ರುವಂ ಜನ್ಮ ಮೃತ್ಯಸ್ಯ ಚ. ಹುಟ್ಟಿದವರಿಗೆ ಮರಣವು ನಿಶ್ಚಯ, ಅಂದರೆ ದೇಹವು ತ್ಯಾಗವು ನಿಶ್ಚಯ. ದೇಹ ತ್ಯಾಗದ ನಂತರ ಆತ್ಮನಿಗೆ ಹುಟ್ಟು ಕೂಡ ಖಚಿತವಾಗಿದೆ, ನಿಶ್ಚಯವಾಗಿದೆ ಎಂದು ಗೀತೆಯಲ್ಲಿ ಉಲ್ಲೇಖವಿದೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹಾಣಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯ ಸಂಯಾತಿ ನವಾನಿ ದೇಹಿ.
ಹಳೆ ಬಟ್ಟೆ ಹರಿದ ಮೇಲೆ ಹೊಸ ಬಟ್ಟೆಯನ್ನು ಧರಿಸುವಂತೆ ದೇಹವು ಆತ್ಮನಿಗೆ ಒಂದು ಉಡುಪು. ದೇಹವೆಂಬ ಉಡುಪು ಹಳೆಯದಾದ ಮೇಲೆ ಹೊಸ ದೇಹವನ್ನು ಹೊಸ ಬಟ್ಟೆಯನ್ನು ಧರಿಸಬೇಕಾಗುತ್ತದೆ ಆತ್ಮ. ಈ ಒಂದು ನಮ್ಮ ದೇಹವನ್ನು ಬಟ್ಟೆಗೆ ಹೋಲಿಕೆ ಮಾಡುತ್ತಾರೆ. ದೇಹವೆಂಬುವುದು ಒಂದು ಬಟ್ಟೆ. ಈ ಬಟ್ಟೆಯನ್ನು ಹಳೆಯದಾದ ಮೇಲೆ ಹೊಸ ಬಟ್ಟೆ ಧರಿಸುವಂತೆ ನಮ್ಮ ಆತ್ಮವು ಕೂಡ ಎಂಬತ್ತ ನಾಲ್ಕು ಲಕ್ಷ ಯೋನಿಯನ್ನು ದಾಟಿ ಹಾಗೆಯೇ ಭಾರದ ಭವಂಗಳ ಚಕ್ರದಲ್ಲೇ ಸುತ್ತುತ್ತಲೇ ಇರುತ್ತದೆ. ಹಳೆಯ ಬಟ್ಟೆ ಹರಿದ ಮೇಲೆ ಹೊಸ ಬಟ್ಟೆಯನ್ನು ಧರಿಸಿದಂತೆ ಆತ್ಮವು ಕೂಡ ಹಳಿ ದೇಹವನ್ನು ಬಿಟ್ಟು ಹೊಸ ದೇಹವನ್ನು ಸುತ್ತುತ್ತಲೇ ಇರುತ್ತದೆ. ಜನನಪಿ ಮರಣ ಮರಣಪಿ ಜನನ ಜಠರೇ ಶಯನ ಭಜೆ ಗೋವಿಂದಂ ಭಜೆ ಗೋವಿಂದಂ ಮೂಡ. ಇದು ಮಾನವ ಜನ್ಮಕ್ಕೆ ಬಂದಿ ಅಂದ ಮೇಲೆ ಭವಚಕ್ರದಿಂದ ಬಿಡುಗಡೆ ಹೊಂದುವುದನ್ನು ಮಾನವ ಜನ್ಮದಲ್ಲಿ ನೋಡಿಕೊಳ್ಳಬೇಕು. ಶಿವನಾಮ ಸ್ಮರಣೆ ಮಾಡುತ್ತಾ ಆತ್ಮಜ್ಞಾನ ಹೊಂದುವ ಶರ ಹೊಂದಿರತಕ್ಕಂಥ ಶರಣರು ಮಾತ್ರ ಈ ಸೃಷ್ಟಿಯ ನಾಟಕದಲ್ಲಿ ತಮ್ಮ ಪಾತ್ರದ ಮಹತ್ವವನ್ನರಿತು ದೇಹವೆಂಬುದು ನಾಟಕದ ಪಾತ್ರಧಾರಿಯನ್ನು ಉಡುಗೆಯಂತೆ ತಿಳಿದುಕೊಂಡು ತಮ್ಮ ಕರ್ತವ್ಯ ಕಾರ್ಯಕಲಾಪಗಳನ್ನು ಮಾಡುತ್ತಾರೆ. ನಾವು ನೀವೆಲ್ಲರೂ ಕೂಡ ದೇಹವೆಂಬುದು ಬಟ್ಟೆ ಇದ್ದಂತೆ, ಇದು ನನ್ನ ಆತ್ಮದಲ್ಲೇ ನಾನು ಪರಮಾತ್ಮನ ಅಂಶ ಎಂದು ತಿಳಿದುಕೊಂಡು ಈ ಆತ್ಮವು ಹಳೆ ಬಟ್ಟೆ ಹಳೆದಾದ ಮೇಲೆ ಹೊಸ ಬಟ್ಟೆ ಧರಿಸುವಂತೆ ದೇಹದಲ್ಲೇ ಋಣಮುಕ್ತವಾದ ಮೇಲೆ ದೇಹವನ್ನು ಬಿಟ್ಟು ಹೊರಡುತ್ತದೆ. ನಾವು ನೀವೆಲ್ಲರೂ ಕೂಡ ಈ ಜ್ಞಾನವನ್ನು ಪಡೆದುಕೊಂಡು ನಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೆಂದು ಹೇಳುತ್ತಾ ನನ್ನ ಎಡೆನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು. ಸನ್ಮಂಗಳಾದಿ.